Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತಂದರೆ, ಮೊದಲಿಗೆ ಒಂದು ಸಣ್ಣದಾದ ನನ್ನದೊಂದು ಕಿರು ಪರಿಚಯ ನಿಮ್ಮೊಂದಿಗೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಶೈಲಜಾ. ಮೂಲತಃ ನಾವು ಬೀದರ್ ಜಿಲ್ಲೆಯವರು. ನನ್ನ ಹುಟ್ಟೂರು ಹಾಗೆ ಕೊಟ್ಟೂರು ಎರಡೂ ಕೂಡ ಬೀದರ್ ಜಿಲ್ಲೆನೇ. ಆದರೆ ನಾನು ಬೆಳೆದಿದ್ದು, ನನ್ನ ಒಂದು ಸ್ಟಡಿ ಆಗಿದ್ದು ಎಲ್ಲ ಕೂಡ ಬೆಂಗಳೂರಲ್ಲೇ. ರಾಣಿ ಸರಳಾದೇವಿ ಸ್ಕೂಲಲ್ಲಿ ಓದಿದ್ದು ನಾನು, ಜಯನಗರ. ಆಮೇಲೆ ನನ್ನ ವೃತ್ತಿ ಬಂದುಬಿಟ್ಟು ಟೈಲರಿಂಗು, ಫ್ಯಾಷನ್ ಡಿಸೈನಿಂಗು ಹಾಗೆ ಬ್ಯೂಟಿಷಿಯನ್ನು. ಸುಮಾರು ಈ ಒಂದು ಎರಡು ವೃತ್ತಿಯಲ್ಲಿಯೂ ಕೂಡ ನಾನು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಕೆಲಸ ಮಾಡ್ಕೊಂಡು ಬಂದೆ. ಚೆನ್ನಾಗಿ ಸಂಪಾದನೆಯೂ ಕೂಡ ಮಾಡಿದೆ. ಆಮೇಲೆ ಇವಾಗ ಒಂದು ಐದು ವರ್ಷದಿಂದ ನನ್ನ ಈ ಒಂದು ಎಲ್ಲ ಕೆಲಸಗಳು ಕೂಡ ಸ್ಟಾಪ್ ಆಯಿತು. ಅಂದರೆ ಮನೆಯಲ್ಲಿ ಮಕ್ಕಳು, ಅಂದರೆ ಮೊಮ್ಮಕ್ಕಳು ಅವರೆಲ್ಲ ಹುಟ್ಟಿದಾಗಿದ ನಂತರ ಸಾಕು ಕೆಲಸ ಮಾಡಿದ್ದು, ಮೊಮ್ಮಕ್ಕಳನ್ನು ನೋಡಿಕೊಂಡು ಮನೇಲಿರು ಅಂತ ಹೇಳಿಬಿಟ್ಟು ಮನೆಯವರೆಲ್ಲ ಕೂಡ ಅಂಗಡಿಯೆಲ್ಲ ಸ್ಟಾಪ್ ಮಾಡಿಸಿದ್ರು. ಹೀಗೆ ಇರಬೇಕಾದ್ರೆ ನನಗೆ ತುಂಬ ಬೇಜಾರಾಗ್ತಾ ಇತ್ತು. ಏನಪ್ಪ ಮಾಡೋದು, ಸಂಪಾದನೆ ಮಾಡಿದ್ದು ಕೈಯಲ್ವಾ, ಹೇಗೆ ಅದು ನಿಲ್ಸೋಕ್ಕೆ ಮನಸ್ಸು ಒಪ್ಪುತ್ತೆ. ಆಮೇಲೆ ಮನೆಯಲ್ಲೇ ಕೂತು ಬೇಜಾರಾಗ್ತಾ ಇರಬೇಕಾದ್ರೆ ನನ್ನ ಮೊಮ್ಮಗ ಹೇಳ್ದ, ಅಮ್ಮಮ್ಮ ನೀವು ಯಾಕೆ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು, ನಿಮ್ಮ ಒಂದು ಕ್ರಿಯೇಟಿವಿಟಿ ಏನಿದೆ ಅದನ್ನು ಯೂಟ್ಯೂಬಲ್ಲಿ ನೀನು ತೋರಿಸ್ಕೊಳ್ಳೋದಕ್ಕೆ ಒಂದು ಸದಾವಕಾಶ ಅಲ್ವಾ ಅಂತ ಹೇಳ್ದ. ಅದಕ್ಕೆ ನಾನು ಸರಿ ಆಯಿತು ಅಂತ ಅಂದೆ. ಅವನೇ ನನಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಟ್ಟ. ಓಪನ್ ಮಾಡಿಕೊಟ್ಟ ಎಷ್ಟು ಓಪನ್ ಆದಮೇಲೆ ನಿಮಗೆಲ್ಲ ಗೊತ್ತು, ಹೊಸ ಯೂಟ್ಯೂಬರ್ಸ್ಗೆಲ್ಲ ಕೂಡ ಹೇಗೆ ನಮ್ಮ ಒಂದು ಮೈಂಡ್ ಮೆಂಟಾಲಿಟಿ ಇರುತ್ತೆ ಅಂದರೆ, ನಾವೊಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಅದಕ್ಕೆ ಎಷ್ಟು ವ್ಯೂಸ್ ಬಂತು, ಯಾರೆಲ್ಲ ಕಮೆಂಟ್ ಮಾಡಿದ್ರು, ಎಷ್ಟು ವಾಚ್ ಅವರ್ ಆಯಿತು, ಹೀಗೆ ಹಾಕಿದ್ದು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕೂಡ ನಾವು ಕ್ಷಣ ಕ್ಷಣಕ್ಕೂ ಕೂಡ ವೈಟಿ ಸ್ಟುಡಿಯೋನಲ್ಲಿ ಹೋಗಿ ಅದನ್ನು ಚೆಕ್ ಮಾಡ್ತಾನೆ ಇರ್ತೀವಿ. ಈ ಥರ ಒಂದು ಜರ್ನಿ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ. ಆಮೇಲೆ ಒಂದು ಹಂತಕ್ಕೆ ಬಂದಮೇಲೆ ಏನಾಗುತ್ತೆ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಪುನಃ ನಾವು ಗೂಗಲ್ ಆ್ಯಡ್ ಪಿನ್ಗೋಸ್ಕರ ಕಾಯ್ತಾ ಇರೋದಾಗುತ್ತೆ. ಆ ಒಂದು ಕಾಯುವಂಥ ಸಂದರ್ಭ ಇವತ್ತಿಗೆ ನನಗೆ ಮುಗ್ದಿದೆ ಫ್ರೆಂಡ್ಸ್. ಹೌದು, ಇನ್ನು ತಡ ಮಾಡೋದು ಬೇಡ, ತೋರಿಸ್ತೀನಿ ಬನ್ನಿ.
ನೋಡಿ, ಗೂಗಲ್ ಆ್ಯಡ್ ಪಿನ್ ಬಂತು. ಗೂಗಲ್ ಆ್ಯಡ್ ಪಿನ್ ಬಂದಿದೆ ಅಂದಿದ ತಕ್ಷಣ ದುಡ್ಡು ಬರುತ್ತೆ ಅನ್ಕೋಬೇಡಿ, ಖಂಡಿತ ಇಲ್ಲ. ಇದಕ್ಕೂ ಇನ್ನೂ ಒಂದು ಕಂಡೀಷನ್ ಇದೆ. ಏನಪ್ಪ ಅಂತಂದರೆ, ಈ ಗೂಗಲ್ ಆ್ಯಡ್ ಪಿನ್ ಬಂದಾದಮೇಲೆ ನಮಗೆ ಕಂಪ್ಲೀಟಾಗಿ ಹಂಡ್ರೆಡ್ ಡಾಲರ್ಸ್ ಆಗಬೇಕು ಫ್ರೆಂಡ್ಸ್. ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮಗೆ ದುಡ್ಡು ಬರೋದು. ಆ ಹಂಡ್ರೆಡ್ ಡಾಲರ್ಸ್ ಆಗಬೇಕು ಅಂತಂದಾಗ ಏನು ಮಾಡಬೇಕು? ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಹಾಕಬೇಕು, ಹಾಗೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕಾಗುತ್ತೆ, ತುಂಬಾ ಅದ್ರ ಮೇಲೆ ಕೇರ್ ಕೊಟ್ಟು ಕೆಲಸ ಮಾಡಬೇಕಾಗುತ್ತೆ. ಆ ಕಾರಣದಿಂದ ನಾನು ಹೇಳೋದೇನೆಂದರೆ, ಗೂಗಲ್ ಆ್ಯಡ್ ಪಿನ್ ಬಂತು ಅಂದಿದ ತಕ್ಷಣ ದುಡ್ಡು ಬಂತು ಅನ್ಕೋಬೇಡಿ. ನೋಡಿ, ಓಪನ್ ಮಾಡಿದ್ಮೇಲೆ ಈ ಥರ ಇರುತ್ತೆ, ಈ ಸೈಡ್ಗೆ ಪಿನ್ ಇರುತ್ತೆ ಆರು ನಂಬರ್ದು. ಅದನ್ನು ನಾವು ಬ್ಯಾಂಕ್ ಅಕೌಂಟ್ಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ನನಗೆ ಏನೋ ಒಂದು ತೊಂದರೆ ಆಯಿತು ಅಂತಂದರೆ, ನಾನು ಹಂಡ್ರೆಡ್ ಡಾಲರ್ಸು ಆಗೋದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಕಾಯ್ತಾ ಇದ್ದೀನಿ. ಈ ಗೂಗಲ್ ಪಿನ್ ಬರೋದಕ್ಕೂ ಕೂಡ ತುಂಬಾ ಸ್ವಲ್ಪ ನನಗೆ ತಡ ಆಯಿತು. ಕಾರಣ ಏನು ಅಂತಂದರೆ, ನಮ್ಮ ಮನೆಯಲ್ಲೂ ಕೂಡ ಇಬ್ಬರು ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಸು, ಅವ್ರು ಯಾವಾಗಲೂ ಬ್ಯುಸಿಯಲ್ಲೇ ಇರ್ತಾರೆ. ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಅವರು ಯಾವುದೇ ರೀತಿಯ ಒಂದು ಕೇರ್ ಕೊಡಲ್ಲ, ಹಾಗೆಯೇ ಯಾವುದನ್ನು ಕೂಡ ಅವರು ಇದರಲ್ಲಿ ಇನ್ವಾಲ್ವ್ ಆಗಲ್ಲ. ನನ್ನ ಮೊಮ್ಮಗ ಏನು ಮಾಡಿಕೊಟ್ಟ ಯೂಟ್ಯೂಬ್ ಚಾನಲ್ ಅಂತ ಹೇಳಿದ್ನಲ್ಲ, ಅವನಿಗೆ ಹೇಳಬೇಕಿತ್ತು ನಾನು. ಅವಾಗ ಅವನಂದ, ಅಮ್ಮಮ್ಮ ಆಗಲಿ ಒಂದು ಹತ್ತು ಡಾಲರ್ ಆದಮೇಲೆ ನಾವು ಗೂಗಲ್ ಆ್ಯಡ್ಗೆ ನಾವು ಅಪ್ಲೈ ಮಾಡೋಣ ಅಂತ ಹೇಳ್ದ. ಅವನು ಸಾಫ್ಟ್ವೇರ್ ಇಂಜಿನಿಯರು, ಅವನಿಗೂ ತೊಂದರೆ ಕೊಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಸುಮ್ಮನಾಗಿದ್ದೆ. ಕಲ್ಪಾಸ್ ಚಾನಲ್ ಅಂತ ಅವರು ರೆಸಿಪೀಸ್ಗಳನ್ನ ಮಾಡ್ತಾರೆ, ತುಂಬ ಚೆನ್ನಾಗಿ ರೆಸಿಪಿಗಳನ್ನೆಲ್ಲ ಕೂಡ ಅವ್ರು ಮಾಡಿ ತೋರಿಸ್ತಾರೆ. ಒಂದು ಹೊಸ ಹೊಸ ಒಂದು ರೆಸಿಪೀಸ್ ಕೂಡ ಎಲ್ಲ ಮಾಡ್ತಾರೆ. ನಾವು ಯಾರೇ ಆಗಿರಲಿ ಯೂಟ್ಯೂಬರ್ಸು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು ಅಂತಂತಂದರೆ ಒಬ್ಬರ ಚಾನಲ್ ಒಬ್ಬರು ನೋಡ್ತಾ ಇರಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇರಬೇಕು. ಅವರು ಕಲ್ಪನಾ ಅವರು ಕೂಡ ನನಗೆ ಹೇಳಿದ್ರು, ಅರುಣ್ ಅಂತ ಇದ್ದಾರೆ ನೋಡಿ, ಏನಾದರೂ ನಿಮಗೆ ಹೆಲ್ಪ್ ಬೇಕಿದ್ದರೆ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ಫೋನ್ ಮಾಡಿಬಿಟ್ಟು ನೀವು ಅವ್ರ ಫೋನ್ ನಂಬರ್ನ ತೊಗೊಂಡು ಅವ್ರ ಮುಖಾಂತರ ಹೆಲ್ಪ್ ತೊಗೋಬಹುದು ಅಂತ ಕೂಡ ಅವರು ಕೂಡ ಹೇಳಿದ್ರು. ಆಮೇಲೆ ಅರುಣ್ ಅಂತ ಅವ್ರಿಗೆ ನಾನು ಮೆಸೇಜ್ ಮಾಡಿದೆ, ಏನಂತಂದರೆ ಗೂಗಲ್ ಆ್ಯಡ್ ಪಿನ್ಗೆ ಅಪ್ಲೈ ಮಾಡಬೇಕು, ಟೆನ್ ಡಾಲರ್ ಆಗಿದೆ, ಹೇಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂದಾಗ ಅವರು ನನಗೆ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡಿದ್ರಂದರೆ ಅವರು ಏನೇನೆಲ್ಲ ನನಗೆ ಡಾಕ್ಯುಮೆಂಟ್ಸ್ ಕೇಳಿದ್ರು ಅದನ್ನು ಅವ್ರಿಗೆ ಕಳಿಸ್ದೆ.
ಆವಾಗ ಅವರು ಅರುಣ್ ಅವರು ಏನೇ ಹೇಳಿದ್ರು ಅಂತಂದರೆ, ಇದು ಯಾಕೋ ಮ್ಯಾಚ್ ಆಗ್ತಾ ಇಲ್ಲ, ನಿಮ್ದಿದೇ ಒರಿಜಿನಲ್ಲ ಅಂತ ಕೇಳಿದ್ರು. ಅಂದರೆ ಪ್ಯಾನ್ ಕಾರ್ಡು ಅದೆಲ್ಲ. ಇಲ್ಲೇ ನಂದು ಮಿಸ್ಟೇಕ್ ಆಗಿದ್ದು ಫ್ರೆಂಡ್ಸ್. ಹೌದು, ಏನು ಅಂತಂದರೆ ನಾನು ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಹೆಸರು ಹೇಳಿದಾಗ ಹೆಸರಲ್ಲಿ ನಂದು ಚೇಂಜಸ್ ಬಂದ್ಬಿಟ್ಟಿತ್ತು, ಶೈಲಾ ಜಾರ್ ಆಗಿಬಿಟ್ಟಿತ್ತು. ಆಮೇಲೆ ಡೇಟ್ ಆಫ್ ಬರ್ತು ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು. ಹೀಗಾಗ್ಬಿಟ್ಟು ನಂದು ಸುಮ್ಮನೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಎಷ್ಟೇ ಅದರಲ್ಲಿ ಪರಿಶೀಲನೆ ಮಾಡ್ತಾಯಿದ್ರು ಕೂಡ ಮ್ಯಾಚಿಂಗ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲ, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಎರಡೂ ಕೂಡ ಸೇಮ್ ಬರೋ ಥರ ಮ್ಯಾಚಿಂಗ್ ಮಾಡಬೇಕು, ಅದನ್ನು ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ನಾನು ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಎಲ್ಲನೂ ಕೂಡ ಎಲ್ಲ ಸರಿಪಡಿಸ್ಕೊಂಡೆ. ಸರಿಪಡಿಸ್ಕೊಂಡಾದಮೇಲೆ ಅವರು ಅಪ್ಲೈ ಏನೋ ಮಾಡಿದ್ರು ಪಾಪ ಅರುಣ್ ಅವರು, ಆದರೆ ಅದು ಬೇಗ ಗೂಗಲ್ ಆ್ಯಡ್ ಪಿನ್ ಬರಲೇ ಇಲ್ಲ. ಆಮೇಲೆ ಪುನಃ ಮತ್ತೆ ನಾನು ಇದು ಮಾಡಿದೆ, ಪ್ಯಾನ್ ಕಾರ್ಡನ್ನ ಚೇಂಜ್ ಮಾಡಿಬಿಟ್ಟು ಆಮೇಲೆ ಮತ್ತೆ ನನ್ನ ಮೊಮ್ಮಗ ಒಂದು ದಿವಸ ಬಂದಿದ್ದ. ಬಂದಾಗ ಅವನ ಕೈಯಿಂದ ಮತ್ತೆ ಅದನ್ನು ಮಾಡಿಸಿದೆ. ಅವನು ಎಲ್ಲ ಅಪ್ಲೈ ಮಾಡ್ದ. ಅಪ್ಲೈ ಮಾಡಿದ್ಮೇಲೆ ಆಮೇಲೆ ನನಗೆ ಗೂಗಲ್ ಆ್ಯಡ್ ಪಿನ್ ಬಂತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಮಾಡಬೇಕಾದ್ರೆ ಅಥವಾ ಯೂಟ್ಯೂಬಲ್ಲಿ ಅಥವಾ ಬ್ಯಾಂಕಿಂದಾಗಲಿ ಏನೇ ಒಂದು ತೊಂದರೆ ಆಗಿದ್ರೂ ಕೂಡ, ಏನೇ ಒಂದು ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅರುಣ್ ಅಂತ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರ ನಂಬರು ಇಲ್ಲೇ ನಾನು ಕೊಟ್ಟಿರ್ತೀನಿ. ಅವರು ಯಾವುದಕ್ಕೂ ಕೂಡ ಚಾರ್ಜ್ ಮಾಡಲ್ಲ, ಕೆಲವೊಂದಕ್ಕೆಲ್ಲ ಚಾರ್ಜ್ ಮಾಡ್ತಾರೆ ಅಂತ ಅನಿಸುತ್ತೆ. ನಿಮಗೆ ಏನೇ ತೊಂದರೆ ಇದ್ದರೂ ಕೂಡ, ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿಬಿಟ್ಟು ನೀವು ಅವ್ರಿಗೆ ಎಲ್ಲ ನಿಮ್ಮ ಒಂದು ಡೌಟ್ಸ್ಗಳನ್ನ ಕೇಳ್ಕೋಬಹುದು. ಮಾನಿಟೈಸೇಷನ್ ಮಾಡೋದಾಗಿರ್ಬೋದು ಅಥವಾ ಬ್ಯಾಂಕಿಂದ ಏನಾದರೂ ಅಪ್ಲೈ ಮಾಡೋದಾಗಿರ್ಬೋದು, ಅದೆಲ್ಲನೂ ಕೂಡ ಫ್ರೀಯಾಗಿ ಮಾಡಿಕೊಡ್ತಾರೆ ಅವರು. ಅದಕ್ಕೆಲ್ಲ ಚಾರ್ಜ್ ಏನೂ ಮಾಡೋದಿಲ್ಲ. ಹಾಗಾಗಿ ಅವರ ಒಂದು ನಂಬರು ಇಲ್ಲಿ ನಾನು ಕೊಡ್ತೀನಿ. ತುಂಬಾ ಹೆಲ್ಪಿಂಗ್ ನೇಚರ್. Benne Krishna channel Nandini ನೀವು ನೋಡಿರ್ಬೋದು. ಅವರು ಕೂಡ ಅರುಣ್ ಅವ್ರ ಬಗ್ಗೆ ತುಂಬಾ ಯಾವಾಗಲೂ ಕೂಡ ತುಂಬ ಒಂದು ಅವ್ರ ನಂಬರ್ ಹೇಳ್ತಾ ಇರ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆಯೇ ನಂದಿನಿಯವ್ರಿಗಿರೋಷ್ಟು ಧೈರ್ಯ ನಮ್ಗಳಿಗಿಲ್ಲ. ಅಂದರೆ ತುಂಬ ಪಾಪ ಕಷ್ಟಪಡ್ತಾರೆ. ನಾವು ಅಷ್ಟೊಂದು ಆ ಥರ ಕಷ್ಟಪಡೋಕ್ಕೂ ಆಗಲ್ಲ, ಅಷ್ಟೊಂದು ಧೈರ್ಯ ಕೂಡ ನಮಗಿಲ್ಲ. ತುಂಬ ಚೆನ್ನಾಗಿ ಅವರು ವಿಡಿಯೋಸ್ಗಳನ್ನ ಮಾಡ್ತಾರೆ. ಅವರ ಒಂದು ವಿಡಿಯೋಸ್ಗಳಿಗೂ ಕೂಡ ತಾವೆಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಅವ್ರ ಕಡೆಯಿಂದ ತುಂಬಾ ಒಂದು ಮಾರ್ಗದರ್ಶನ ಕೂಡ ಸಿಕ್ಕಿದೆ ಫ್ರೆಂಡ್ಸ್, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂದರೆ ಹೊಸ ಯೂಟ್ಯೂಬರ್ಸ್ಗೆಲ್ಲ ಹೇಗೆಲ್ಲ ಮಾಡಬೇಕು, ಯಾವ್ಯಾವ ಥರ ಮಾಡಬೇಕು ಅನ್ನೋದು ಅವರು ತುಂಬ ಲೈವ್ಗಳನ್ನ ಮಾಡ್ತಾರೆ. ಹಾಗಾಗಿ ಅವರ ಒಂದು ಲೈವ್ಗೆ ಹೋಗಿ ಸಪೋರ್ಟ್ ತಗೊಳ್ಳಿ. ಹಾಗೆ ಅಲ್ಲಿ ಅವರು ಒಂದು ಲೈವಲ್ಲಿ ಹೋದಾಗ ನಿಮಗೆ ತುಂಬ ಜನ ಸಬ್ಸ್ಕ್ರೈಬ್ಸ್ ಕೂಡ ಸಿಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ನಂದಿನಿ ಅವ್ರ ಚಾನಲ್ಲು ಕೂಡ ನೋಡಿ ಸಪೋರ್ಟ್ ಮಾಡಿ ಅವ್ರಿಗೂ ಕೂಡ, ಅವರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ನಾನು ಯಾರ್ಯಾರ ಒಂದು ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಯಾರ್ಯಾರೆಲ್ಲ ಕೂಡ ನನ್ನ ಚಾನಲ್ನ ನೋಡಿ ನನಗೆ ಒಂದು ಕಮೆಂಟ್ಸ್ ಹಾಕ್ತಾರೋ ತಕ್ಷಣವೇ ನಾನು ಪುನಃ ಅವರ ಒಂದು ಚಾನಲ್ ನೋಡಿ ಅವರ ಒಂದು ವಿಡಿಯೋಸ್ಗಳಿಗೆ ನಾನು ಕೂಡ ಕಮೆಂಟ್ಸ್ಗಳನ್ನ ಹಾಕ್ತೀನಿ ಫ್ರೆಂಡ್ಸ್, ಖಂಡಿತವಾಗ್ಲೂ ತಪ್ಪೋದಿಲ್ಲ. ಆ ಕಾರಣದಿಂದ ನೀವುಗಳು ಅಷ್ಟೇ ಸಪೋರ್ಟ್ ಮಾಡಿ, ಎಲ್ಲರ ಚಾನಲ್ಸ್ಗಳನ್ನು ಕೂಡ ನೋಡಿ, ವಿಡಿಯೋಸ್ನ ನೋಡಿ, ಒಂದು ಕಮೆಂಟ್ಸ್ನ ಹಾಕಿ, ಲೈಕ್ಗಳನ್ನ ಮಾಡಿ. ಖಂಡಿತ ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಕಮೆಂಟ್ಸ್ಗಳನ್ನ ಹಾಕ್ತಾರೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ವೈ ಟಿ ಸ್ಟುಡಿಯೋನಲ್ಲಿ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದು ಬಹಳನೇ ಮುಖ್ಯ. ಆ ಕಾರಣದಿಂದ, ಯಾಕೆಂದರೆ ಯಾರದೇ ಒಂದು ಚಾನಲ್ ಆಗಿರಲಿ, ನಾವು ಆ ಚಾನಲಲ್ಲಿ ಕಲಿಯೋದು ತುಂಬ ಇರುತ್ತೆ. ಅಯ್ಯೋ ನಾವು ರೆಸಿಪಿ ಮಾಡ್ತಾ ಇದ್ದೀವಿ, ಅವ್ರೇನು ರೆಸಿಪಿ ನೋಡೋದು ಅಂತ ಖಂಡಿತವಾಗ್ಲೂ ಅನ್ಕೋಬೇಡಿ. ಅದರಲ್ಲಿ ಏನೋ ಒಂದು ಹೊಸತನ ಇರುತ್ತೆ, ಅದರಲ್ಲಿ ಏನೋ ಒಂದು ಹೊಸದು ಕಲಿಯೋದು ಇರುತ್ತೆ. ನಾವೆಷ್ಟೇ ಜಾನ್ರಾದರೂ ಕೂಡ ಇನ್ನೊಬ್ಬರದ್ದು ನೋಡಿಬಿಟ್ಟು ಕಲಿಯೋದು ಒಂದಿಲ್ಲ ಒಂದು ಪಾಯಿಂಟ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ಅಡುಗೆದಾಗಿರ್ಬೋದು, ವ್ಲಾಗ್ ಆಗಿರ್ಬೋದು, ಅಥವಾ ಕ್ರಿಯೇಟಿವಿಟೀಸ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು. ನಾನು ಒಂದು ನನ್ನ ಚಾನಲಲ್ಲಿ ಪ್ರತಿಯೊಂದೂ ಕೂಡ ಇದೆ, ಇಂಥದ್ದೇ ಒಂದೇ ಕಂಟೆಂಟು ಅಂತ ನಾನು ಮಾಡ್ತಾ ಇಲ್ಲ. ಆ ಕಾರಣದಿಂದ ನಾನು ಪ್ರತಿಯೊಬ್ಬರ ಚಾನಲ್ನು ನೋಡ್ತೀನಿ ಫ್ರೆಂಡ್ಸ್, ಖುಷಿ ಖುಷಿಯಾಗಿ ನೋಡ್ತೀನಿ, ಪೂರ್ತಿಯಾಗಿ ನೋಡ್ತೀನಿ, ಅವ್ರಿಗೆ ಒಂದು ಲೈಕ್ ಕೊಡ್ತೀನಿ, ಸಪೋರ್ಟ್ ಮಾಡ್ತೀನಿ, ಕಮೆಂಟ್ಸ್ ಹಾಕ್ತೀನಿ. ಉದ್ದುದ್ದವಾಗಿ ನನಗೆ ಕಮೆಂಟ್ಸ್ ಹಾಕೋದಕ್ಕೆ ಟೈಮ್ ಆಗಲಿಲ್ಲ ಅಂದರೆ ಜಸ್ಟ್ ಯಾವುದಾದ್ರೂ ಒಂದು ಫ್ಲವರ್ಸ್ ಅದೇ ಏನಾದರೂ ಒಂದು ಸಿಂಬಲ್ ಅಂತೂ ಖಂಡಿತವಾಗ್ಲೂ ಹಾಕ್ತೀನಿ. ಎಲ್ಲ ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗಲ್ಲ, ನಾನು ಎಲ್ಲರ ಚಾನಲ್ಗಳನ್ನು ನೋಡ್ತೀನಿ. ಅದರಲ್ಲಿ ಮುಖ್ಯವಾಗಿ ನನಗೆ ಅರುಣ್ ಅವ್ರ ನಂಬರು ಸಜೆಸ್ಟ್ ಮಾಡಿದ್ದು ಕಲ್ಪನಾ ಹಾಗೆ ನಂದಿನಿ. ಆ ಕಾರಣದಿಂದ ನಾನು ಅವರಿಬ್ಬರ ಹೆಸರನ್ನು ಒಂದು ಈ ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ ಅಷ್ಟೇ. ಎಲ್ಲರಿಗೂ ನಂಗೆ ಬಹಳ ಮುಖ್ಯ. ನೀವುಗಳೇ ನೋಡಿರ್ತೀರಾ, ನಿಮ್ಮ ಚಾನಲ್ಗೆ ಬಂದು ನಾನು ನೋಡಿಬಿಟ್ಟು ನಿಮಗೆಲ್ಲ ಕಮೆಂಟ್ಸ್ ಹಾಕಿರೋದು. ಯಾರೂ ಬೇಜಾರು ಮಾಡ್ಕೋಬೇಡಿ ನಿಮ್ಗಳ ಹೆಸರು ಹೇಳಲಿಲ್ಲ ಅಂತ, ಆಯಿತಾ? ಹಾಗಾಗಿ ಎಲ್ಲರೂ ಕೂಡ ಒಬ್ರಿಗೊಬ್ರು ಚೆನ್ನಾಗಿ ಸಪೋರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇನ್ನು ಮುಂದಕ್ಕೆ ಹೆಚ್ಚೆಚ್ಚಿನ ಒಂದು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಹಾಗೆಯೇ ಇಷ್ಟೊತ್ತವರೆಗೂ, ಇಷ್ಟು ದಿವಸದವರೆಗೂ ತಾವೆಲ್ಲ ನನ್ನ ವಿಡಿಯೋಸ್ನ ನೋಡಿಬಿಟ್ಟು ಹೇಗೆ ನನಗೆ ಒಂದು ಸಪೋರ್ಟ್ನ ಮಾಡಿದ್ದೀರಾ, ಹಾಗೆ ಮುಂದೆನೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಹತ್ರನೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಒಂದು ವಿಡಿಯೋಸ್ ಮಾಡೋದಕ್ಕೆ ನನಗೆ ತುಂಬಾ ಹೆಲ್ಪ್ ಮಾಡಿದವರು ಅಂತಂದರೆ ನನ್ನ ಫ್ರೆಂಡ್ಸ್ ಸರ್ಕಲ್ಲು, ಹಾಗೆಯೇ ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಯಾಕಂದರೆ ಅವ್ರದ್ದೆಲ್ಲರದು ಕೂಡ ನನಗೆ ತುಂಬಾ ಸಪೋರ್ಟ್ ಇದೆ. ನೀವು ನೋಡಿರ್ಬೋದು.
ವಿಡಿಯೋಸ್ನಲ್ಲೂ ಕೂಡ ನನ್ನ ಫ್ರೆಂಡ್ಸ್ಗಳಿರ್ತಾರೆ. ನನಗೆ ಮನೆಯಲ್ಲಿ ಅಷ್ಟೊಂದು ಸಪೋರ್ಟ್ ಇಲ್ಲ, ಹೊರಗಡೆ ಮಾತ್ರ ನನಗೆ ತುಂಬ ಸಪೋರ್ಟ್ ಇದೆ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ರಲ್ಲ, ತುಂಬ ತುಂಬ thanks. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡಿದ ತಪ್ಪು ನೀವು ಏನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರಲಿ, ಪ್ಯಾನ್ ಕಾರ್ಡ್ ಆಗಿರಲಿ, ಅದನ್ನೆಲ್ಲ ಕರೆಕ್ಟಾಗಿದೆಯಾ ಅಂತ ಮೊದಲಿಗೆ ನೀವು ನೀಟಾಗಿ ಚೆನ್ನಾಗಿ ಪರಿಶೀಲನೆಯನ್ನು ಮಾಡಿಕೊಂಡು ಆಮೇಲೆ ನೀವು ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.